ಸ್ನೇಹಿತರೆ, ಬೆಂಗಳೂರಿನ ಲಾಲ್ ಬಾಗ್ ಸುಮಾರು 200 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಒಳಗೊಂಡಿದೆ. ರಾಜ ಹೈದರಾಲಿಯ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟಂತಹ ಈ ಉದ್ಯಾನ ಬ್ರಿಟಿಷರ ಅಡಿಯಲ್ಲಿ ನಿರ್ವಹಿಸಲಾಯಿತು. ಇಂದು ಸಾಮಾಜಿಕ ಮತ್ತು ಮನರಂಜನಾ ಉದ್ಯಾನ ಮತ್ತು ಮನರಂಜನಾ ಸ್ಥಳವಾಗಿ ಕೂಡ ಮಾರ್ಪಟ್ಟಿದೆ. ಪ್ರದರ್ಶನಗಳಿಗೆ ಬಳಕೆಯಾಗುತ್ತಿದೆ. ಇದು ಹಲವಾರು ಜಾತಿಯ ಪಕ್ಷಿಗಳು ಮತ್ತು ಇತರ ವನ್ಯಜೀವಿಗಳಿಗೂ ಕೂಡ ನೆಲೆಯಾಗಿದೆ. ಕೆಂಪೇಗೌಡರು ನಿರ್ಮಿಸಿದಂತಹ ಕಾವಲು ಗೋಪುರ ಕೂಡ ಈ ಸಸ್ಯೋದ್ಯಾನದಲ್ಲಿ ಇದೆ.
ಬಾಗ್ ಅಂದ ತಕ್ಷಣನೇ ಬೆಂಗಳೂರಿನ ಒಂದು ಫೇವ್ರೆಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಲಾಲ್ ಬಾಗ್ನ ಒಂದು ಹೂವಿನ ತೋಟ ನಾವಿಲ್ಲಿ ಬಂದ ತಕ್ಷಣ ನೋಡುವಂತಹದ್ದು ದೇವಾಲಯವಿ ಹೂವಿನ ತೋಟಂ ಎನ್ನುವಂತಹ ಒಂದು ಕೊಟೇಶನ್ ಅನ್ನ ನೋಡ್ತೀವಿ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಲಾಲ್ ಬಾಗ್ನ ಮಾವು ಮತ್ತು ಹಲಸಿನ ಮೇಳಕ್ಕೆ ಬರಬೇಕು ಅಂದರೆ ಸುಮಾರು ಒಂದು ತಿಂಗಳ ಕಾಲ ಈ ಲಾಲ್ಬಾಗ್ನಲ್ಲಿ ನಡೆಯುತ್ತೆ. ಬೆಂಗಳೂರಿನ ಒಂದು ಪ್ರಸಿದ್ಧ ಜಾಗ ಈ ಲಾಲ್ಬಾಗ್. ಈ ಲಾಲ್ಬಾಗ್ನಲ್ಲಿ ನಡೀತಕ್ಕಂತಹ ಹಲಸು ಮತ್ತು ಮಾವಿನ ಮೇಳಕ್ಕೆ ಬೆಂಗಳೂರಿನ ನಾನಾ ಭಾಗಗಳಿಂದ, ಅಂದರೆ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂತಹ ಎಲ್ಲ ಪ್ರದೇಶಗಳ ಜನರು ಕೂಡ ಈ ಮಾವು ಮತ್ತು ಹಲಸಿನ ಮೇಳಕ್ಕೆ ಆಗಮಿಸ್ತಾರೆ. ತುಂಬಾನೇ ಅದ್ಭುತವಾಗಿರುತ್ತೆ. ಇಲ್ಲಿ ನಾವು ಮಾವಿನ ಒಂದು ತಳಿಗಳನ್ನ ತಿಳ್ಕೊಳ್ಳೋದಕ್ಕೆ ಒಂದು ಉತ್ತಮ ಅವಕಾಶ. ಯಾವೆಲ್ಲ ತಳಿಗಳು ನಾವು ಮಾವಿನಲ್ಲಿ ನೋಡ್ತೀವಿ ಅನ್ನೋದನ್ನ ನಾವು ಇವತ್ತಿನ ದಿನ ಪ್ರಮುಖವಾಗಿ ತಿಳ್ಕೋಬಹುದು. ಬನ್ನಿ. ನೋಡ್ತಾ ಮುಂಗಾರಿನ ಒಂದು ಸಮಯ ಆರಂಭ ಆಗ್ತಾ ಇರತಕ್ಕಂತಹ ಈ ಸಂದರ್ಭದಲ್ಲಿ ನಾಡಿನೆಲ್ಲೆಡೆ ಕೂಡ ಉತ್ತಮವಾದಂತಹ ಮಳೆ ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕೂಡ ಪ್ರತಿನಿತ್ಯ ಮಳೆ ಆಗ್ತಾ ಇದೆ. ಪರಿಸರ ಕೂಡ ತುಂಬಾನೇ ಅದ್ಭುತವಾಗಿ ಇದೆ ಲಾಲ್ಬಾಗ್ನಲ್ಲಿ. ಸ್ನೇಹಿತರೆ, ಒಂದು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಎನ್ನುವಂತಹ ಒಂದು ಕೊಟೇಶನ್ ಅನ್ನ ನಾವು ನೋಡ್ತೀವಿ. ಎಲ್ಲಿ ಅಂದ್ರೆ ಕರ್ನಾಟಕದ ಪ್ರಮುಖ ಒಂದು ಯಾತ್ರಾ ಸ್ಥಳಗಳಲ್ಲಿ. ಆದರೆ ಇಲ್ಲಿ ಕೈ ಮುಗಿದು ಒಳಗೆ ಬಾ ಒಂದು ಸಸ್ಯ ತೋಟದ ಒಳಗೆ ಎನ್ನುವಂತಹ ಒಂದು ಕೊಟೇಶನನ್ನು ಹೇಳಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಅತ್ಯದ್ಭುತವಾಗಿ ಅರಳಿ ನಗ್ತಾ ಇದೆ ಲಾಲ್ ಬಾಗ್. ಇನ್ನು ಇಲ್ಲಿಗೆ ಲಾಲ್ ಬಾಗ್ ಅಂದಾಗ ನಾವು ಸುಮಾರು ಎಕರೆಗಳ ಜಾಗವನ್ನು ನೋಡ್ತೀವಿ. ಇಲ್ಲಿ ಯಾವ ಕಡೆ ಹೋಗಬೇಕು, ಎಲ್ಲಿ ಯಾವುದನ್ನು ನಾವು ರೀಚ್ ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ ಮುಖ್ಯ ದ್ವಾರ ಎಲ್ಲಿದೆ, ಗ್ರಂಥಾಲಯ ಎಲ್ಲಿದೆ, ವೈದ್ಯಕೀಯ ಸೌಲಭ್ಯ ಎಲ್ಲಿದೆ, ಹಾಗೆ ಕೆರೆ ಮತ್ತು ಜಲಪಾತ ಎಲ್ಲಿದೆ, ಗಾಜಿನ ಮನೆ ಎಲ್ಲಿದೆ, ಜಾಪನೀಸ್ ಉದ್ಯಾನ ಎಲ್ಲಿದೆ, ವೈದ್ಯಕೀಯ ಸೌಲಭ್ಯ, ಈ ಥರ ನಮಗೆ ಒಂದು ಡೈರೆಕ್ಷನ್ಸನ್ನು ಕೂಡ ತೋರಿಸುವಂತಹದನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಗಿಡಗಳನ್ನು ಬೆಳೆಸೋದು ಒಂದು ಕಲೆ ಅಂಥದನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ನಾವಿಲ್ಲಿ ನೋಡ್ತಾ ಇರೋದು ಹ್ಯಾಂಗಿಂಗ್ ಪಾರ್ಟ್ಸ್, ನೇತಾಡುವ ತೋಟ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ತೋಟಗಾರಿಕೆ ನಿರ್ದೇಶನಾಲಯ, ಡೈರೆಕ್ಟರೇಟ್ ಆಫ್ ಹಾರ್ಟಿಕಲ್ಚರ್. ಇನ್ನು ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಪುಟ್ಟ ದೇವಾಲಯ ದರ್ಶನವನ್ನು ಮಾಡೋಣ ಬನ್ನಿ. ಇದೇ ನೋಡಿ ಸ್ನೇಹಿತರೆ, ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಅದ್ಭುತ ಪುಟ್ಟ ದೇವಾಲಯ. ಗಣಪತಿಯನ್ನು ನೋಡ್ತೀವಿ, ಹಾಗೆ ಪಂಚಮುಖಿ ಶಿವನನ್ನು ನೋಡ್ತೀವಿ. ಪಂಚಮುಖಿ ಶಿವನ ದರ್ಶನ ಕೂಡ ನಾವು ಲಾಲ್ಬಾಗ್ನಲ್ಲಿ ಪಡ್ಕೋಬೋದು. ನೋಡ್ತಿದ್ವಿ ಲಾಲ್ಬಾಗ್ನ ಒಂದು ರಮಣೀಯವಾದಂತಹ ಅದ್ಭುತವಾದಂತಹ ಸೊಗಸಾದಂತಹ ದೃಶ್ಯವನ್ನು. ಇನ್ನು ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಆ ದೇವಾಲಯದ ಪಕ್ಕದಲ್ಲೇ ಇರ್ತಕ್ಕಂತಹ ಈ ಮಾವಿನ ಮರ ನೋಡಿ, ಆ ಮರದ ತುಂಬ ಹಣ್ಣು. ಅದಕ್ಕೆ ಹೇಳೋದು, ಇನ್ನೇನು ಜೂನ್ ಬಂತು, ಪರಿಸರ ದಿನಾಚರಣೆ ಕೂಡ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಪರಿಸರದ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂತಹ ಸಾಕಷ್ಟು ಕಾರ್ಯಗಳು ಕೂಡ ವಿಶ್ವದಾದ್ಯಂತ ನಡೆಯುತ್ತೆ. ಪರಿಸರ ಅಂದ್ರೇ ದೇವರು ಅಂತಲೇ ಹೇಳ್ಬೋದು. ಖಂಡಿತ ನೀವೇನಾದರೂ ಲಾಲ್ಬಾಗ್ಗೆ ಭೇಟಿಯನ್ನು ಕೊಟ್ಟರೆ ಇದು ಒಂದು ಉತ್ತಮವಾದಂತಹ ಒಂದು ಸೀಸನ್. ನೀವು ಲಾಲ್ಬಾಗನ್ನು ಆನಂದಿಸಬೇಕು, ಲಾಲ್ಬಾಗ್ನ ಸೌಂದರ್ಯವನ್ನು ಸವಿಬೇಕು ಅಂದರೆ ಈ ಒಂದು ಸೀಸನ್ ಇದೆ ಅಲ್ವಾ, ಇದು ನಿಜವಾಗ್ಲೂ ಕೂಡ ಹೇಳಿ ಮಾಡಿಸಿದಂತಹ ಒಂದು ಸೀಸನ್ ಇದು. ಹಾಗೆಯೇ ಇಲ್ಲಿ ಬರ್ತಕ್ಕಂತಹ ಒಂದು ವಾಕಿಂಗ್ ಇರ್ಬೋದು ಅಥವಾ ಲಾಲ್ಬಾಗ್ ವೀಕ್ಷಣೆಗೆ ಬರುವಂತಹವ್ರು ಇರ್ಬೋದು, ಲಾಲ್ಬಾಗನ್ನು ಒಂದು ಕೆಲವೊಂದು ನಿಯಮಗಳನ್ನು ಕೂಡ ಪಾಲಿಸಬೇಕು, ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಪರಿಸರ ವೀಕ್ಷಣೆಗೆ ನಾವೆಲ್ಲೆಲ್ಲೋ ಜಾಗವನ್ನು ಹುಡುಕೊಂಡು ಹೋಗ್ತೀವಿ. ಬೆಂಗಳೂರಿನಲ್ಲೇ ಇರ್ತಕ್ಕಂತಹ ಈ ಅದ್ಭುತ ಲಾಲ್ಬಾಗ್ನ ಸೊಬಗನ್ನು ನೋಡಿ ಒಂದು ಮುಂಗಾರಿನ ಸಮಯದಲ್ಲಿ.
ಇನ್ನು ಇಲ್ಲಿ ನಾವು ನೋಡ್ತಾ ಇರೋದು ಅರ್ಬೇರಿಯಂ ವಿಭಾಗ ಕೂಡ ಇದೆ. ಇಲ್ಲಿ ನಾವು ಬೇರೆ ಬೇರೆ ವಿಧಗಳಲ್ಲಿ ಕೂಡ ನೋಡ್ತೀವಿ. ಡ್ರೈ ಪ್ಲಾಂಟ್ಸ್ ಇರ್ಬೋದು ಅಥವಾ ಒಂದು ಪ್ಲಾಂಟೇಶನ್ ಮಾಡುವಂತಹ ಮೆಥಡ್ ಇರ್ಬೋದು, ಅದೆಲ್ಲವನ್ನು ಕೂಡ ನಾವು ಲಾಲ್ಬಾಗ್ನಲ್ಲಿ ಕಾಣ್ಬೋದು. ಇದು ಬಂದು ಅರ್ಬೇರಿಯಂ ವಿಭಾಗ. ಇದಷ್ಟೇ ಅಲ್ಲ ಸ್ನೇಹಿತರೆ, ಮರದ ಪೊಟರೆ, ಬಿಲ, ಎತ್ತರದ ಹುಲ್ಲು ಹಾಸು ಮತ್ತು ಪೊದೆಗಳಲ್ಲಿ ಹಾವುಗಳು ಇರೋ ಒಂದು ಸಂಭವ ಇದೆ ಅನ್ನೋ ಒಂದು ನೋಟಿಫಿಕೇಶನ್ ಕೂಡ ಹಾಕಿದ್ದಾರೆ. ಆ ಥರದ ಒಂದು ಸಿಚುವೇಶನನ್ನು ನಾವು ಸಾಕಷ್ಟು ನೋಡ್ತೀವಿ ಈ ಲಾಲ್ಬಾಗ್ನ ಸಸ್ಯ ತೋಟದಲ್ಲಿ. ನೋಡ್ತಾ ಇದ್ದೀವಿ ಬೆಂಗಳೂರಿನ ಅದ್ಭುತ ಸೊಗಸಾದ ಲಾಲ್ಬಾಗ್ನ ದೃಶ್ಯಗಳನ್ನು. ನಾವು ಸುಂದರ ಪರಿಸರಕ್ಕೆ ಮಲೆನಾಡು ಹೋಗ್ತೀವಿ, ಚಿಕ್ಕಮಗಳೂರು ಹೋಗ್ತೀವಿ, ಹಾಗೆಯೇ ಘಾಟ್ ಸೆಕ್ಷನ್ ಎಲ್ಲ ಹೋಗ್ತೀವಿ. ಬೆಂಗಳೂರಿನಲ್ಲೂ ಕೂಡ ಈ ಥರದ ಒಂದು ಅದ್ಭುತವಾದಂತಹ ಒಂದು ನಿಸರ್ಗವನ್ನು ನೋಡ್ಬೋದು. ನಾವು ಊಟಿಗೆ ಹೋದಷ್ಟೇ ಒಂದು ಖುಷಿಯನ್ನು ಕೂಡ ಈ ಲಾಲ್ಬಾಗ್ ಕೊಡುತ್ತೆ. ಅದು ಈ ಸಮಯದಲ್ಲಿ ಅಂದರೆ ಮುಂಗಾರಿನ ಸಮಯದಲ್ಲಂತೂ ಮತ್ತಷ್ಟು ಅದ್ಭುತವಾಗಿ ಇರುತ್ತೆ. ನೋಡ್ತಾ ಇದ್ದೀವಿ ಲಾಲ್ಬಾಗ್ನ ಸಸ್ಯ ತೋಟದಲ್ಲಿ ಭಾನುವಾರ ಆಗಿರೋದ್ರಿಂದ ತಮ್ಮ ಕುಟುಂಬಗಳ ಸಮೇತ ಇಲ್ಲಿಗೆ ಆಗಮಿಸ್ತಾರೆ. ತಮ್ಮ ಬಿಡುವಿನ ರಜೆಯ ಸಮಯವನ್ನು ಆನಂದವಾಗಿ ಕೂಡ ಇಲ್ಲಿ ಕಳೀತಾರೆ. ಇನ್ನು ಇಲ್ಲೇ ಲಾಲ್ಬಾಗ್ನಲ್ಲೇ ಬೆಳೆದಿರ್ತಕ್ಕಂತಹ ಮಾವಿನ ಹಣ್ಣನ್ನು ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ಸರ್, ಇಲ್ಲಿಗೆ ಬಂದವ್ರು ತಗೊಳ್ತಾ ಇರ್ತಾರೆ ಮಾವಿನ ಹಣ್ಣನ್ನು?
ಹಾಂ, ತಗೊಂಡು.
ಯಾವ ಒಂದು ತಳಿ ಇದು, ಮಾವಿನ ಹಣ್ಣಿನ ತಳಿ ಇದು?
ಇದು ಮಲ್ಲಿಕ, ರಸ್ಬರಿ, ಸೇಂದೂರ, ಅದು ಎಲ್ಲ ಮಿಕ್ಸ್ ಐತೆ.
ಹಾಂ. ರೇಟ್ ಎಷ್ಟು?
ರೇಟು ಇದು 80 ರೂಪಾಯಿ, ಇದು 80, ಇದು 50.
ಹಾಂ, ಓಕೆ. ನೋಡ್ತಿದೀವಲ್ಲ ಸ್ನೇಹಿತರೆ, ನಾವು ಎಲ್ಲ ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿ ತಗೊಬಂದು ಹೌದು ಮಾರ್ತಾರೆ.
ವಿತೌಟ್ ಕೆಮಿಕಲ್ ಅಮ್ಮ.
ಆದರೆ ಲಾಲ್ಬಾಗ್ನಲ್ಲಿ ಯಾವ ಥರ ಯಾವುದೇ ಒಂದು ಔಷಧಿಯನ್ನು ಸಿಂಪಡಣೆ ಮಾಡದೆ ನೈಸರ್ಗಿಕವಾಗಿ ಮರದಿಂದ ಬಿದ್ದಿರುವಂತಹ ಹಣ್ಣು ಇದು. ಹಾಗೆಯೇ ಇಲ್ಲಿ ಸಿಗುವಂತಹ ಈ ಹಣ್ಣನ್ನು ಇಲ್ಲಿ ನಾವು ಬಂದರೆ ಕೂಡ ತಗೋಬಹುದು. ಇಲ್ಲಿ ನಾನಾ ರೀತಿಯ ಮರಗಳ ಒಂದು ಜಾತಿಗಳನ್ನು ಕೂಡ ಕಾಣ್ಬೋದು. ನೋಡ್ತಾ ಇದ್ವಿ ಹಲಸಿನ ಹಣ್ಣಿನ ಒಂದು ಮರ, ಮರದ ತುಂಬ ಹಣ್ಣು ಕೂಡ ಇದೆ. ಈಗ ಲಾಲ್ಬಾಗ್ನಲ್ಲಿ ಹಲಸು ಮತ್ತು ಮಾವಿನ ಮೇಳ ನಡೀತಾ ಇದೆ ಅಲ್ವಾ, ಆ ಕಾರಣಕ್ಕೆ ಬೆಳಗ್ಗೆಯಿಂದನೇ ಇಲ್ಲಿಗೆ ಗ್ರಾಹಕರ ದಂಡು ಕೂಡ ಹರಿದು ಬರ್ತಾ ಇದೆ. ಸ್ನೇಹಿತರೆ, ಈ ಮರವನ್ನ ನೋಡಿ, ಮರದ ತುಂಬ ಕೂಡ ಜೇನು ಗೂಡನ್ನ ಕಟ್ಟಿರೋದನ್ನ ಕೂಡ ನೋಡಬಹುದು. ಅದ್ಭುತವಾದಂತಹ ದೊಡ್ಡದಾದಂತಹ ಮರ ಇದು. ಬುಡ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ.
ಇವತ್ತು ಸಂಡೇ ಆಗಿರೋದ್ರಿಂದ ನನಗೂ ಕೂಡ ಸ್ಕೂಲ್ಗೆ ರಜೆ ಇತ್ತು. ಆ ಕಾರಣಕ್ಕೆ ಲಾಲ್ ಬಾಗಿನ ಒಂದು ಸೊಬಗನ್ನು ನೋಡೋದಕ್ಕೆ ಬಂದಿದ್ದೀನಿ.